ಹಾಯ್ ಆಲ್, ನಮಸ್ತೆ ಎಲ್ಲರಿಗೂ. Welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನನ್ನೊಂದು ಕಿರು ಪರಿಚಯ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹೆಸರು ಭಾರತಿ ಅಂಥೇಳಿ, ನಮ್ಮೂರು ಶೃಂಗೇರಿ. ನನ್ನ ವ್ಲಾಗ್ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು. ಇದುವರೆಗೂ ನನ್ನ ಪರಿಚಯ ಮಾಡಿಕೊಟ್ಟಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ನನ್ನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಅಷ್ಟೇ. ಇನ್ನು ಇತ್ತೀಚೆಗೆ ಅಂದರೆ ಈ 2 ಇಯರ್ಸಲ್ಲಿ ನಾನು ತುಂಬಾ ವೆಯ್ಟ್ ಗೈನ್ ಆಗೋಗಿದ್ದೆ. ಆ ವೆಯ್ಟ್ನ ಹೇಗೆ ರೆಡ್ಯೂಸ್ ಮಾಡ್ಕೊಳ್ಳೋದು ಅಂತ ಹೇಳಿ ನಾನೊಂದಿಷ್ಟು ಓದಿ ತಿಳ್ಕೊಂಡು ಅದರ ಮುಖಾಂತರವಾಗಿ ಹೆಲ್ದಿಯಾಗಿ ವೆಯ್ಟ್ ಲಾಸ್ನ ಮನೇಲೇ ಹೇಗೆ ಮಾಡ್ಕೊಳ್ಬೋದು ಅಂತ ಹೇಳಿ ಕಂಡು ಹಿಡಿದ್ಬಿಟ್ಟು ಆ ಥರ ಮಾಡ್ಕೋತಾ ಇದ್ದೀನಿ. ವೆಯ್ಟ್ ಗೈನ್ ಆಗಿಬಿಡ್ತೀನಿ. ಎಸ್ಪೆಷಲಿ ನಮ್ಮ ಹೆರಿಡಿಟಿ ಹೇಗಂದರೆ ತುಂಬಾ ದಪ್ಪ ಆಗಿಬಿಡೋದಾಯ್ತಾ ಬೇಗ. ಅಂದರೆ ಒನ್ ವೀಕ್ ಸಾಕು, ಒಂದು 3-4 ಕೆಜಿ ಹಂಗೆ ದಪ್ಪನೇ ಆಗಿಬಿಡ್ತೀನಿ. ಯಾಕಂದರೆ ಅದು ನಮ್ಮ ಹೆರಿಡಿಟಿಲಿ ಬಂದುಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಚಿಕ್ಕ ವಯಸ್ಸಿಂದನೂ ಚಬ್ಬಿ ಚಬ್ಬಿಯಾಗಿ ಇದ್ದಿದ್ದು. ಸೊ ವೆಯ್ಟೇ ರಿಡ್ಯೂಸ್ ಮಾಡ್ಕೊಳ್ಳೇಬೇಕು ಅಂತ ಒಂದು ಹೆಲ್ದಿ ಪರ್ಪಸಲ್ಲಿ ನೋಡಿದಾಗ, ಸೊ ನನಗೆ ಒಂದು ವಾಕಿಂಗ್ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ತುಂಬ ಲೈಟಾಗಿ ಮಾಡ್ಕೊಳ್ತೀನಿ ನಾನು. ಇನ್ನು ಎಸ್ಪೆಷಲಿ ನಾವು ತಿನ್ನುವಂಥ ಫುಡ್ಡಲ್ಲಿ ನಾವು ಚೇಂಜ್ ಮಾಡ್ಕೊಳ್ಳೇಬೇಕಾಗುತ್ತೆ. ಈ ವೆಯ್ಟ್ ಲಾಸ್ ಅನ್ನೋದು ಒಂದು ದಿನ, ಎರಡು ದಿನ ಇಲ್ಲ, ಒಂದು ವಾರ, ಒಂದು ತಿಂಗಳಿಗೆ ಮಾಡಿ ನಿಲ್ಲಿಸೋ ಅಂಥದ್ದಲ್ಲ. ಅದನ್ನು ಕಂಟಿನ್ಯೂ ಆಗಿ ನಮ್ಮ ಲೈಫಲ್ಲಿ ಒಂದು ಆ್ಯಡ್ ಮಾಡ್ಕೊಳ್ಳೋ ಅಂಥದ್ದು. ಅಂದರೆ ನಮ್ಮ ಲೈಫ್ ಸ್ಟೈಲ್ನೇ ಚೇಂಜ್ ಮಾಡ್ಕೊಬೇಕು ನಾವು. ಆ ಥರ ನಾನು ಅದನ್ನು ಮಾಡಿಕೊಂಡು ಕಡಿಮೆ ಮಾಡ್ಕೊತಾ ಬಂದಿದ್ದೀನಿ. ನಾನು 70+ ಆಗೋಗಿದ್ದೆ. ಈ 2 ಇಯರ್ಸಲ್ಲಿ ಆ 71 ಕಿಲೋ ಅನ್ನೋದು ಸ್ಟ್ರಕ್ ಆಗೋಗಿತ್ತು. ಪ್ರತಿದಿನ ಬೆಳಗ್ಗೆ ನನ್ನ ದಿನಚರಿ ಹೇಗಿರುತ್ತೆ ಅಂತ ಹೇಳಿ. ಸೊ ವೆಯ್ಟ್ ಲಾಸ್ ಮಾಡೋರು ಯಾರೇ ಆದರೂ ಕೂಡ ಇದನ್ನು ಫಾಲೋ ಮಾಡ್ಬೋದು. ಇನ್ನೊಂದು ಅಂತಂದರೆ ಶುಗರ್ ಇರೋರಾಗಿರ್ಬೋದು, ಏನಾದರೂ PCOD ಆ ಥರದ ಪ್ರಾಬ್ಲಮ್ಸ್ ಇರೋರು ಫಸ್ಟು ಡಾಕ್ಟರ್ ಹತ್ರನೇ ಅವರು ಟೆಸ್ಟ್ ಮಾಡಿಸಿ ಆ ನಂತರ ಯಾವುದಾದ್ರೂ ಡಯಟ್ ಪ್ಲ್ಯಾನನ್ನು ಅವರು ಫಾಲೋ ಮಾಡೋದು ತುಂಬ ಒಳ್ಳೆಯದು. ನನಗನ್ಸಿರೋ ಪ್ರಕಾರ ನಾವು ತಿನ್ನುವಂಥ ಪ್ರತಿಯೊಂದು ಫುಡ್ಡಲ್ಲೂ ಕೂಡ ನಾವು ಯಾವ ರೀತಿ ತಿನ್ನಬೇಕು, ಎಷ್ಟು ತಿನ್ನಬೇಕು ಅನ್ನುವಂಥ ನಾಲೆಡ್ಜ್ ನಮಗಿದ್ರೆ ನಾವು ಖಂಡಿತವಾಗ್ಲೂ ಕೂಡ ಫ್ಯಾಟ್ ಆಗೋದಿಲ್ಲ. ಸೊ ನಾವು ಫ್ಯಾಟ್ನ ಕಡಿಮೆ ಮಾಡ್ಕೋಬೇಕು ಅಂತಂದರೆ ಕೆಲವು ಟ್ರಿಕ್ಸ್ಗಳಿರ್ತವೆ. ಸೊ ನಾವು ಕೆಲವು ಸಣ್ಣ ಸಣ್ಣ ತ್ಯಾಗಗಳನ್ನು ಕೂಡ ಮಾಡಬೇಕಾಗುತ್ತೆ. ಸೊ ನಾನು ಯಾವ ರೀತಿ ಮಾಡಿಕೊಂಡೆ, ಪ್ರತಿದಿನ ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ದಿನಚರಿ ಹೇಗಿರುತ್ತೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ವೆಯ್ಟ್ ಲಾಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ ನಾವು ತಿನ್ನುವಂಥ ಫುಡ್ ಏನಿದೆಯಲ್ಲ, ಆ ಫುಡ್ಡಿಂದಾಗಿ ನಮ್ಮ ಬಾಡಿ ಸಣ್ಣ ಆಗೋದ್ರ ಜೊತೆಗೆ ನಮ್ಮ ಸ್ಕಿನ್ ಕೂಡ ಗ್ಲೋ ಆಗಬೇಕು. ಹಾಗೆ ನಮ್ಮ ಹೇರ್ಗೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗಬಾರ್ದು. ಕೆಲವರು ವೆಯ್ಟ್ ಲಾಸ್ ಆಗ್ತಾರೆ, ಯಾವ ರೀತಿ ಅಂದರೆ ನೋಡೋದಕ್ಕೆ ಪೇಷಂಟ್ ಥರ ಕಾಣ್ತಾರೆ. ಸೊ ಪೇಷಂಟ್ ಥರ ಕಾಣೋದು ನಮ್ಮ ಇಂಟೆನ್ಷನ್ ಅಲ್ಲ. ನಾವು ಸ್ಲಿಮ್ ಆಗೋ ಮೇಯ್ನ್ ಇಂಟೆನ್ಷನ್ ಏನು? ಒಂದು ಹೆಲ್ತ್ ಪರ್ಪಸ್ಸು. ಬಟ್ ಇನ್ನೊಂದು ಏನಪ್ಪ ಅಂತಂದರೆ, ನಾವು ಸ್ಲಿಮ್ ಆದಾಗಲೂ ಕೂಡ ಹೆಂಗಾಗಿ ಕಾಣಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಬಟ್ ನಾವು ಸ್ಲಿಮ್ ಆಗಿ ಪೇಷಂಟ್ ಥರ ಕಂಡ್ರೆ, ನಾವು ಸ್ಲಿಮ್ ಆದರೆ ಏನು ಕೂಡ ಯೂಸ್ ಹೇಳಿ ಅಲ್ವಾ? ಅದಕ್ಕೋಸ್ಕರ ನಾವು ಸ್ಲಿಮ್ ಆಗಬೇಕು ಅಂದರೆ ಅದು ಹೆಲ್ದಿಯಾಗಿ ಆಗಬೇಕಾಗತ್ತೆ. ಒಂದೇ ಒಂದು ದಿನಕ್ಕೆ 1 ಕೆಜಿ, 2 ಕೆಜಿ ಕಡಿಮೆ ಮಾಡ್ಕೊಂಬಿಡೋದು, ಇಲ್ಲ ಒಂದು ವಾರಕ್ಕೆ ಒಂದು 10 ಕೆಜಿ ಕಡಿಮೆ ಮಾಡ್ಕೊಂಬಿಡೋದು, ಯಾವುದೋ ಸಪ್ಲಿಮೆಂಟ್ರಿ ತೊಗೊಂಡು ಯಾವುದೋ ಒಂದು ಸಪ್ಲಿಮೆಂಟ್ರಿ ಮೇಲೆ ನಾವು ಡಿಪೆಂಡ್ ಆಗಿ ವೆಯ್ಟ್ನ ಲಾಸ್ ಮಾಡ್ಕೊಳ್ಳೋದು ನಮ್ಗೆ ಹೆಲ್ದಿ ಪರ್ಪಸ್ ಅಲ್ಲ. ಇದು ನನ್ನ ಒಪಿನಿಯನ್, ಓಕೆ. ಅದೇ ಥರ ನಾವು ಹೆಲ್ದಿಯಾಗಿ ಮನೆ ಊಟ ಮೊನ್ನೆ ಯಾವ ರೀತಿ ರುಚಿಯಾಗಿ ಶುಚಿಯಾಗಿ ಮಾಡಿಕೊಂಡು ತಿಂದು ನಾವು ಯಾವ ರೀತಿ ವೆಯ್ಟ್ ಲಾಸ್ ಮಾಡ್ಕೊಬೋದು, ಅದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ನಾವು ಚೆನ್ನಾಗಿ ತಿನ್ನಬೇಕು, ಹೊಟ್ಟೆ ತುಂಬಾ ತಿನ್ನಬೇಕು. ಬಟ್ ಏನು ಅಂತಂದರೆ ನಮಗೆ ಅದನ್ನು ನಾವು ಏನು ತಿಂತೀವಲ್ಲ ಆ ಫುಡ್, ಅದನ್ನು ನಾವು ಡೈಜೆಸ್ಟ್ ಮಾಡ್ಕೋತಾ ಇದ್ದೀವ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಾವು ಏನು ತಿಂತೀವೋ ಆ ತಿನ್ನೋದಕ್ಕೆ ಕರೆಕ್ಟಾಗಿ ಕೆಲಸ ಕೂಡ ಮಾಡಬೇಕಾಗತ್ತೆ, ವಾಕಿಂಗ್ ಮಾಡಬೇಕಾಗತ್ತೆ, ಜೊತೆಗೆ ಲೈಟಾಗಾದರೂ ಎಕ್ಸಸೈಸ್ ಮಾಡಬೇಕಾಗತ್ತೆ. ಕೆಲವ್ರಿಗೆ ಎಕ್ಸಸೈಸೇ ಮಾಡೋಕ್ಕಾಗಲ್ಲ ಅನ್ನೋರು ಅಟ್ಲೀಸ್ಟ್ ಒಂದು 10 ಮಿನಿಟ್ಸು 20 ಮಿನಿಟ್ಸು ವಾಕಿಂಗ್ ಆದರೂ ಮಾಡಬೇಕಾಗತ್ತೆ. ಹೊರಗಡೆನೇ ಹೋಗಿ ವಾಕಿಂಗ್ ಮಾಡಬೇಕಂತೇನಿಲ್ಲ, ಹೊರಗಡೆ ಹೋದರೆ ಒಳ್ಳೆಯದು. ಹೋಗುವಂಥ ಆಪರ್ಚುನಿಟಿ ಇಲ್ಲ ಅಂದರೆ ಲೈಟಾಗಿ ಮನೇಲಾದರೂ ನಾವು ವಾಕ್ ಮಾಡ್ಬೋದು. ಸೊ ನಾನು ನಿಮ್ಮ ಜೊತೆ ಇದನ್ನೆಲ್ಲ ಮಾತಾಡಬೇಕು ಅಂತ ತುಂಬ ಟೈಮಿಂದ ಅಂದ್ಕೊಂಡಿದ್ದೆ. ಸೊ ನನ್ನ ಮಾತು ನಿಮಗೆ ಬೋರ್ ಆಗಿಲ್ಲ ಅಂತ ಅನ್ಕೋತೀನಿ. ಸೊ ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಸಬ್ಸ್ಕ್ರೈಬ್ ಯಾರಾದರೂ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದೇನಿದು ಇಷ್ಟು ಕೆಂಪುಗಿದೆ ಅಂತ ನೋಡ್ತಾ ಇದ್ದೀರಾ? ಇದು ಒಂದು ಗ್ಲಾಸ್ ಅಷ್ಟು ನೀರು ಹಾಕ್ಬಿಟ್ಟು ಒಂದು ಪಾತ್ರೆಗೆ ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ ಒಂದು ಚಮಚದಷ್ಟು ದಾಲ್ಚಿನ್ನಿ ಚಕ್ಕೆ ಇದೆಯಲ್ಲ ಅದ್ರ ಪೌಡರ್ನ ಹಾಕಿ ಕುದಿಸ್ತಾ ಇದ್ದೀನಿ. ಈ ದಾಲ್ಚಿನ್ನಿ ಚಕ್ಕೆ ತುಂಬ ಅಂದರೆ ತುಂಬಾನೇ ಒಳ್ಳೇದು ಹೆಲ್ತ್ಗೆ, ಎಸ್ಪೆಷಲಿ ಶುಗರ್ ಇರೋರು ಕೂಡ ಇದನ್ನ ಕುಡಿಬೋದು. ಇದನ್ನ ಒಂದು ಪೌಡ್ರ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ ಆಯ್ತಾ. ಅದನ್ನ ಪೌಡ್ರ್ ಮಾಡಬೇಕಾದ್ರೆ ಅದನ್ನ ಹುರಿಬೇಕು ಆ ಥರ ಎಲ್ಲ ಏನೂ ಇಲ್ಲ. ಈ ಪೌಡ್ರನ್ನ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನ ಒಂದು ಲೋಟದಷ್ಟು ಕುಡಿತಾ ಇದ್ದೀನಿ ಇವತ್ತು. ಪ್ರತಿದಿನ ಇದನ್ನೇ ಅಂತ ಅಲ್ಲ, ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತಾ ಹೋಗ್ತೀನಿ. ಅದಾಗ ಒಂದು ಹಾಫ್ ಅನ್ ಅವರ್ ಅಥವಾ 1 ಅವರ್ ಆದಮೇಲೆ ABC ಜ್ಯೂಸ್ನ ಮಾಡ್ಕೊಂಡು ಕುಡಿತೀನಿ. ಬಟ್ ಎಲ್ಲ ದಿನನೂ ಆ್ಯಪಲ್ಲು, ಬೀಟ್ರೂಟು, ಕ್ಯಾರೆಟು ಮೂರು ಇರಲ್ಲ. ಈ ಸಲ ಬರೀ ಬೀಟ್ರೂಟ್ ಮಾತ್ರ ಹಾಕೊಂಡು ಕುಡಿತಾ ಇದ್ದೀನಿ. ಕೆಲವೊಂದ್ಸಲ ಕ್ಯಾರೆಟ್ ಮಾತ್ರನೂ ಆಗಿರುತ್ತೆ, ಕೆಲವೊಂದ್ಸಲ ಆ್ಯಪಲ್ಲು ಸೇರಿಸ್ಕೊಳ್ತೀನಿ, ಇನ್ನು ಕೆಲವೊಂದ್ಸಲ ಇರೋದಿಲ್ಲ ಅಷ್ಟೇ. ಈ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು. ಅದರಲ್ಲೂ ಕೂಡ ನಮ್ಮ ಸ್ಕಿನ್ ಹೆಲ್ತು ಮತ್ತು ನಮ್ಮ ಹೇರ್ ಇದೆಲ್ಲದಕ್ಕೂ ಕೂಡ ತುಂಬಾ ಒಳ್ಳೇದು ಅಂತಲೇ ಹೇಳ್ಬೋದು. ಬಟ್ ಇದನ್ನು ನಾವು ಒಂದು ತಿಂಗಳು ಅಥವಾ 1-2 ತಿಂಗಳು ನಾವು ರೆಗ್ಯುಲರಾಗಿ ಕುಡಿಯೋದ್ರಿಂದ ನಮಗೆ ಅದ್ರ ಡಿಫ್ರೆನ್ಸ್ ಗೊತ್ತಾಗುತ್ತೆ ಆಯಿತಾ. ಇನ್ನು ಇವತ್ತಿನ ಬೆಳಗ್ಗೆ ತಿಂಡಿಗೆ ಅಂಥೇಳಿ ಮೊಸರನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಮೊಸರನ್ನಕ್ಕೆ ಫಸ್ಟು ಎಣ್ಣೆ ಹಾಕಿ ಅದಕ್ಕೆ ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು ಮತ್ತು ಒಣಮೆಣಸು, ಸ್ವಲ್ಪ ಹಸಿಮೆಣಸು, ನಾನು ಜೊತೆಗೆ ಸ್ವಲ್ಪ ಶೇಂಗಾ ಹಾಕ್ತೀನಿ. ಶೇಂಗಾ ಮಧ್ಯದಲ್ಲಿ ಸಿಕ್ಕಿದ್ರೆ ಏನೋ ಒಂಥರ ಟೇಸ್ಟ್ ಅಂತ ಅನಿಸುತ್ತೆ, ನನ್ನ ಮಕ್ಕಳು ಇಷ್ಟಪಡ್ತಾರೆ ಅನ್ನೋ ಕಾರಣಕ್ಕೆ ಮಾಡ್ತಿದ್ದೀನಿ. ಕರಿಬೇವು ಫಸ್ಟೇ ಹಾಕೋದು ಮರ್ತೋಗಿತ್ತಾಯ್ತಾ, ಆಮೇಲೆ ಹಾಕಿದೆ. ಸಮ್ಟೈಮ್ಸ್ ಈ ಥರ ಎಲ್ಲ ಆಗ್ತಿರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಗ್ಯಾಸ್ನ ಆಫ್ ಮಾಡ್ಕೊಂಡ್ಮೇಲೆ ಈರುಳ್ಳಿ ಹಾಕ್ಕೊಳ್ಳೋದು. ಈರುಳ್ಳಿ ಹಸಿಯಾಗಿದ್ರೇ ಚೆಂದ. ಮತ್ತು ಇನ್ನು ಬಿಸಿ ಅನ್ನ ಮಾಡಿಟ್ಟಿದ್ನಲ್ಲ, ಅನ್ನನ ಇದಕ್ಕೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ನೀಟಾಗಿ ಅದು ಮಿಕ್ಸ್ ಮಾಡ್ಕೊಡ್ತಾ ಇರಬೇಕಾದ್ರೇ ತುರಿದಿಟ್ಟಿರುವಂಥ ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆ ದಾಳಿಂಬೆ ಹಣ್ಣಿದೆಯಲ್ಲ ಪೊಮೊಗ್ರನೇಟು, ಅದನ್ನು ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಆಮೇಲೆ ಅದಕ್ಕೆ ನಿಮ್ಗೆ ಎಷ್ಟು ಮೊಸರು ಬೇಕೋ ಅಷ್ಟು ಮೊಸರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಮೊಸರನ್ನ ರೆಡಿಯಾಗೋಗುತ್ತೆ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವೆಲ್ಲ ಯಾವ ರೀತಿ ಮೊಸರನ್ನ ಮಾಡ್ತೀರಾ ಅಂತ ಹೇಳಿ ನನಗೂ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ತುಂಬಾ ಚೆನ್ನಾಗಿತ್ತು. ನನ್ನ ಮಗಂಗೆ ಮೊಸರು ಮಜ್ಜಿಗೆ ಅಂದರೆ ಆಗಲ್ಲ, ಬಟ್ ಅವನು ಇಷ್ಟಪಟ್ಟು ತಿಂದ, ಅದೇ ಒಂದು ಖುಷಿ ವಿಚಾರ. ಪಾಪು ಕೂಡ ಸೂಪರ್ ತೋರಿಸ್ತಿದ್ದಾನೆ ನೋಡಿ, ಅವನಿಗೆ ಬರ್ತಾ ಇಲ್ಲ ಅಷ್ಟೇ. ನನಗೆ ಅಂತ ಹೇಳಿ ಒಂದು ಸಲಾಡ್ ಮಾಡ್ಕೊಂಡಿದ್ದೆ. ಇದರಲ್ಲಿ ಸೌತೆಕಾಯಿ, ಎಳೆ ಸೌತೆಕಾಯಿ ಬರುತ್ತಲ್ಲ ಅದು, ಮತ್ತು ಕ್ಯಾರೆಟು, ಪ್ಲಸ್ ಪೊಮೊಗ್ರನೇಟು, ಇದಿಷ್ಟನ್ನು ನಾನು ಕಟ್ ಮಾಡಿ ಆವಾಗ ಅದಕ್ಕೆ ರೆಡಿ ಮಾಡ್ಕೊಳ್ಬೇಕಾದ್ರೆ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಈಗ ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಸಾಲ್ಟು ಮತ್ತು ಹನಿ, ಆ ಹನಿನ ಹಾಕಿ ಫುಲ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಂತೂ ಟೇಸ್ಟು ಸೂಪರಾಗಿರುತ್ತೆ, ಫಿಲ್ಲಿಂಗ್ ಆಗಿರುತ್ತೆ ಆಯಿತಾ, ಹೊಟ್ಟೆ ತುಂಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಇದು ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು. ನಮಗೆ ಡಯಟ್ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಬೆಳಗ್ಗೆ ಮತ್ತು ಎಸ್ಪೆಷಲಿ ನೈಟು ಈ ಥರ ಸಲಾಡ್ಗಳನ್ನು ತಿನ್ನೋದ್ರಿಂದ ನಮಗೆ ತುಂಬಾ ಬೇಗ ನಮಗೆ ಒಳ್ಳೆ ರಿಸಲ್ಟೇ ಸಿಗುತ್ತೆ. ಬಟ್ ಎವ್ರಿ ಡೇ ಒಂದೇ ಥರ ತಿನ್ನೋಕ್ಕಾಗಲ್ಲ, ಪ್ರತಿದಿನ ಒಂದೊಂದು ಥರ ನಾವು ಮಾಡ್ಕೊಂಡು ತಿನ್ನಬೇಕು, ಚೆನ್ನಾಗಿರುತ್ತೆ. ಇನ್ನು ಅದೆಲ್ಲ ಆದಮೇಲೆ ನಾನು ನನ್ನ ಕೆಲಸ ಒಂದಿಷ್ಟಿತ್ತು, ಬಟ್ಟೆಗಳನ್ನೆಲ್ಲ ಕಟ್ಟಿಂಗ್ ಮಾಡೋದಿತ್ತು, ಒಂದು ನಾಲ್ಕೈದು ಬ್ಲೌಸು ಸ್ಟಿಚ್ ಮಾಡಿ ಒಬ್ರಿಗೆ ಕೊಡೋದಿತ್ತು ಅರ್ಜೆಂಟಾಗಿ, ಅದನ್ನೆಲ್ಲ ಕಟ್ ಮಾಡ್ಕೋತಾ ಇದ್ದೆ. ಅಂದರೆ ನಾನು ಬ್ಲೌಸ್ನ ಕಟ್ ಮಾಡ್ತಿರ್ಬೇಕಾದ್ರೆ ತುಂಬ ಗಾಳಿ ಆಯಿತಾ, ನೀವು ನೋಡ್ತಿರ್ಬೋದು, ಆ ಕಡೆಯಿಂದ ಬಟ್ಟೆ ಕಟ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಡೋರ್ ಕ್ಲೋಸ್ ಮಾಡಿದ್ರೆ ಬೆಳಕು ಸಾಕಾಗಲ್ಲ ಅಂತ ಆ ರೀತಿ ಎಲ್ಲ ಆಗ್ತಾಯಿತ್ತು. ಬಟ್ ಟೋಟಲ್ ಇಲ್ಲಿ 4 ಬ್ಲೌಸ್ ಇತ್ತಾಯ್ತಾ, 4 ಬ್ಲೌಸ್ನು ಕಟ್ ಮಾಡಿಕೊಂಡೆ. ಈ 4 ಬ್ಲೌಸ್ನು ಇವತ್ತೇ ಸ್ಟಿಚ್ ಮಾಡಿ ಇವತ್ತು ಸಂಜೆ ಒಳಗೆ ಅವ್ರಿಗೆ ಕೊಡಲೇಬೇಕಾಗಿತ್ತು, ಅವ್ರಿಗೆ ಸ್ವಲ್ಪ ಅರ್ಜೆಂಟ್ ಇತ್ತು. ಬಟ್ ಅವ್ರು ಕೊಟ್ಟು ತುಂಬ ದಿನ ಆಗಿತ್ತು, ನಾನು ಅಲ್ಲಿ ಇಲ್ಲಿ ಓಡಾಡೋದು ತಿರುಗಾಟ ಅಂತ ಹೇಳಿ ಹೊಲ್ದಿರಲಿಲ್ಲ. ಬಟ್ ಅವ್ರು ಇವತ್ತು ಬೇಕಂತ ಹೇಳಿದ್ದಾರೆ, ಸೊ ಸಂಜೆ ಒಳಗೆ ಕೊಡಬೇಕು. ಅದಕ್ಕೆ ತುಂಬ ಗಡಿಬಿಡಿಯಲ್ಲೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಇನ್ನು ಈ ಸ್ಟಿಚಿಂಗ್ ಬಗ್ಗೆ ಹೇಳೋದಾದರೆ, ನಂಗೆ ನಿಜ ಹೇಳಬೇಕಂದ್ರೆ ಸ್ಟಿಚಿಂಗ್ ಅಂದರೆ ತುಂಬಾ ಇಷ್ಟ. ಮೊದಲೆಲ್ಲ ನಾನು ಬೇರೆಯವ್ರ ಹತ್ರ ಸ್ಟಿಚ್ ಮಾಡಿಸ್ಬೇಕಾದ್ರೆ ಅವ್ರು ಹೆಂಗೆ ಸ್ಟಿಚ್ ಮಾಡಿಕೊಟ್ರು ನನಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಇಷ್ಟ ಅನ್ನೋದಕ್ಕಿಂತ ಕಂಫರ್ಟಬಲ್ ಆಗ್ತಿರ್ಲಿಲ್ಲ ಬ್ಲೌಸು ಅದೆಲ್ಲ. ನಾನು ಸ್ಟಿಚಿಂಗ್ ಕಲ್ತ ಮೇಲೆ ನನಗೆ ಯಾವ ಥರ ಬೇಕೋ ಆ ಥರ ನಾನೇ ಸ್ಟಿಚ್ ಮಾಡ್ಕೋತೀನಿ. ಸೊ ಅದ್ರ ಬಗ್ಗೆ ನಂಗೆ ತುಂಬಾ ಖುಷಿ ಇದೆ. ಇನ್ನು ಹೊರಗಡೆಯವರಿಗೂ ಅಷ್ಟೇ, ಬಟ್ ಹಾಕ್ಕೊಳ್ಳೋಕ್ಕೆ ಆಗಲ್ಲ ಆ ಥರದ್ದೆಲ್ಲ ಕಂಪ್ಲೇಂಟ್ ಬಂದಿಲ್ಲ. ಒಂದು ಲೂಸ್ ಆಗಿರುತ್ತೆ ಅಥವಾ ಟೈಟು ಆ ಥರದ್ದು ಬಂದಿರುತ್ತೆ, ಬಟ್ ಅದನ್ನು ಸರಿ ಮಾಡಿರ್ಬೋದು, ಸರಿ ಮಾಡಿ ಕೊಟ್ಟಿದ್ದೀನಿ. ಬಟ್ ಈ ಸ್ಟಿಚಿಂಗ್ ಅನ್ನೋದು ಲೇಡೀಸ್ಗೆ ನಿಜವಾಗ್ಲೂ ಕೂಡ ಒಂಥರ ವರ ಅಂತಲೇ ಹೇಳ್ಬೋದು. ಮನೇಲಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಇದೆಲ್ಲ ನಮಗೆ ತುಂಬಾ ಒಳ್ಳೆ ಕೆಲಸ ಆಯಿತಾ. ಅಷ್ಟು ಕಟ್ಟಿಂಗ್ ಮಾಡ್ಕೊಂಡಿದ್ದಾಯಿತು. ನಾನು ಬೆಳಗ್ಗೆ ತಿಂಡಿ ಆದಮೇಲೆ ತೊಂಡೆಕಾಯಿ ಎಲ್ಲ ಹಾಕಿ ಪಲ್ಯ ಮಾಡಿ ಇಟ್ಟಿದ್ದೆ. ಇದು ನನ್ನ ಮಧ್ಯಾಹ್ನದ ಊಟ ಆಯಿತಾ. ಪಲ್ಯ ಜಾಸ್ತಿ ಹಾಕ್ಕೊಳ್ತೀನಿ ನಾನು, ಯಾಕಂದರೆ ಪಲ್ಯದಲ್ಲೇ ಹೊಟ್ಟೆ ತುಂಬ್ಕೊಂಬಿಡ್ಬೇಕಾಯ್ತಾ. ಪಲ್ಯ ಜಾಸ್ತಿ ಹಾಕ್ಕೊಂಡು ಒಂದು ಚಪಾತಿ ತೊಗೊಂಡಿದ್ದೆ. ಬಟ್ ಇದಕ್ಕಿಂತ ಮುಂಚೆ ನಾನು 2-3 ಲೋಟದಷ್ಟು ನೀರು ಕುಡ್ದಿದ್ದೆ. ಬಟ್ ನಾವು ನೀರು ಕೂಡ ಜಾಸ್ತಿ ಕುಡಿಬೇಕಾಗತ್ತೆ. ಊಟ ಆಗಿದ್ಮೇಲೆ ನಮ್ಮ ಮನೇಲಿ ಬಸಳೆ ಸೊಪ್ಪು ಬಿಟ್ಟಿತ್ತು ನೋಡಿ, ಪಾಟಲ್ಲಿ ಅಂದರೆ ಪ್ಲ್ಯಾಂಟ್ ಬ್ಯಾಗ್ ಇರುತ್ತಲ್ಲ ಅದರಲ್ಲಿ ಬೆಳೆಸಿದ್ದು ನಾನು. ನನಗೆ ಮನೆಗೆ ಒಂದು ಸಾಂಬಾರಿಗೆ ಆಗುವಷ್ಟಂತೂ ಇದರಲ್ಲಿ ಇತ್ತಾಯ್ತಾ. ಅದಕ್ಕೆ ಅದನ್ನೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಫ್ರೆಶ್ ಅಪ್ ಎಲ್ಲ ಆಗಿ ಎಲ್ಲ ಮುಗಿಸ್ಕೊಂಡು ಕೆಲಸನ ಇವಾಗ ಒಂದು ಸಾಂಬಾರು ಮಾಡಿಟ್ಬಿಟ್ರೆ ಸಂಜೆಗೆ ಆಗತ್ತೆ ಅಂತ ಹೇಳಿ ಬಸಳೆ ಸೊಪ್ಪನ್ನೆಲ್ಲ ಕಟ್ ಮಾಡ್ಕೊಂಡು ತೊಗೊಂಡು ಬಂದೆ. ನೋಡ್ಬೋದು ನೀವೇ ಎಷ್ಟು ಫ್ರೆಶ್ ಆಗಿದೆ ಗೊತ್ತಾ. ಇದಕ್ಕೆ ಯಾವುದೇ ರೀತಿಯ ಔಷಧಿ ಹೊಡೆದಿರೋದಾಗಲಿ ಆ ಥರ ಎಲ್ಲ ಏನೂ ಮಾಡಿಲ್ಲ, ತುಂಬ ಫ್ರೆಶ್ ಆಗಿದೆ, ತುಂಬ ಟೇಸ್ಟಾಗೂ ಕೂಡ ಇತ್ತು ಸಾಂಬಾರು. ಇದನ್ನು ನಾವು ಎಲ್ಲ ಫಸ್ಟ್ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಒಂದು 2-3 ಸಲ ವಾಶ್ ಮಾಡ್ಕೊಂಡ್ಬಿಡ್ತೀನಿ.
ಆಮೇಲೆ ಇದನ್ನು ಕುಕ್ಕರಲ್ಲಿ ಬೇಳೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು, ಆಮೇಲೆ ಮಸಾಲೆ ರುಬ್ಬ ಹಾಕೊಂಡು ಮಾಮೂಲಿ ಸಾಂಬಾರು ಹೇಗೆ ಮಾಡ್ಕೋತೀವೋ ಹಾಗೆ ಮಾಡ್ಕೊಂಡ್ರೆ ಆಯಿತು. ಬಟ್ ಯೂಶಲಿ ಬಸಳೆ ಸೊಪ್ಪಿನ ಸಾಂಬಾರು ಎಲ್ರಿಗೂ ಇಷ್ಟ ಆಗುತ್ತೆ. ಇವತ್ತು ಸಾಂಬಾರೆಲ್ಲ ರೆಡಿ ಮಾಡ್ಕೊಂಡೆ ಬೇಗ ಬೇಗನೆ. ಅಂದರೆ ಸಂಜೆಗೆ ನಾನು ಬೇಗ ಅಡುಗೆ ಮಾಡಿ ಇಟ್ಕೊಂಡ್ಬಿಟ್ರೆ ನಾನು ಸ್ಟಿಚಿಂಗ್ ಮಾಡ್ಕೊಬೋದಲ್ಲ ಅಂತ ಹೇಳಿ ಬೇಗ ಬೇಗ ಮಾಡಿಟ್ಕೊಂಡೆ ಮಧ್ಯಾಹ್ನನೇ. ಇನ್ನು ನಾವು ವೆಯ್ಟ್ ಲಾಸ್ ಮಾಡೋ ಟೈಮಲ್ಲಿ ನಮ್ಗೆ ಎಷ್ಟೊಂದು ಪರೀಕ್ಷೆಗಳು ಬರುತ್ತೆ ಅಂದರೆ, ಆ ಟೈಮಲ್ಲೇ ಜಾಸ್ತಿ ಫಂಕ್ಷನ್ಸ್ ಇರುತ್ತೆ. ತುಂಬ ಫಂಕ್ಷನ್ಸ್ಗಳನ್ನು ನಾವು ಅಟೆಂಡ್ ಮಾಡಬೇಕಾಗುತ್ತೆ. ಅಲ್ಲಿ ಒಳ್ಳೊಳ್ಳೆ ಊಟಗಳಿರುತ್ತೆ, ಅದನ್ನೆಲ್ಲ ಸ್ಕಿಪ್ ಮಾಡೋಕ್ಕೆ ಆಗಲ್ಲ. ಆ ಥರದ್ದೆಲ್ಲ ಎಷ್ಟೋ ಪ್ರಾಬ್ಲಮ್ಸ್ ಬರುತ್ತೆ. ಬಟ್ ನಾವು ಒಂದು ಹೊತ್ತು ಚೆನ್ನಾಗಿ ಅಲ್ಲಿ ಊಟ ಮಾಡಿದ್ರು ಕೂಡ ನೈಟ್ ಊಟನ ಸ್ಕಿಪ್ ಮಾಡಿಕೊಂಡು ಅದನ್ನು ಬ್ಯಾಲೆನ್ಸ್ ಮಾಡ್ಕೊಬೇಕು. ಈ ಥರ ಮಾಡಿಕೊಂಡ್ರೆ ಮಾತ್ರ ನಾವು ಒಂದು ಲೆವೆಲಿಗೆ ವೆಯ್ಟ್ನ ಮ್ಯಾನೇಜ್ ಮಾಡ್ಬೋದು. ಇದು ನನ್ನ ಒಂದು ಟಿಪ್ಸ್ ಆಯಿತಾ. ಇನ್ನು ಸಾಂಬಾರೆಲ್ಲ ರೆಡಿ ಆಯಿತು ನೋಡಿ, ಕುದೀತಾ ಇದೆ. ಅದಕ್ಕೂ ಲಾಸ್ಟಲ್ಲಿ ಒಂಚೂರು ಬೆಲ್ಲ ಹಾಕಿದೆ ಆಯಿತಾ, ಆ ಫ್ಲೇವರೇ ಬೇರೆ ಕಣ್ರಿ. ಇವತ್ತು ಕಾರ್ಪೆಂಟ್ರ್ ಅಂಕಲ್ ಬಂದಿದ್ರು, ನನ್ನ ಫ್ರೆಂಡ್ ಅಪ್ಪ ಅವರು. ನನಗೆ ಒಂದೆರಡು ಶೆಲ್ಫ್ ಮಾಡಿಸ್ಕೊಳ್ಬೇಕಾಗಿತ್ತು ಕಿಚನಲ್ಲಿ. ಅದೊಂದಿಷ್ಟು ಸ್ಪೇಸ್ ಖಾಲಿ ಇತ್ತು. ನನಗೆ ಮಸಾಲ ಬಾಕ್ಸ್ಗಳನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಸ್ಪೇಸ್ ತುಂಬ ಕಡಿಮೆ ಅಂತ ಅನಿಸ್ತಾ ಇತ್ತು. ಅದನ್ನು ಒಂದು ರೆಡಿ ಮಾಡಿಸ್ಕೊಂಡ್ಬಿಟ್ಟೆ ಅದೇ ಗ್ಯಾಪಲ್ಲಿ. ನೀವೇ ನೋಡ್ತಿರ್ಬೋದು, ಈ ಪಾತ್ರೆ ಸ್ಟ್ಯಾಂಡು ಸಾಮಾನ್ಯವಾಗಿ ಮಿಡಲ್ ಕ್ಲಾಸ್ ಅವ್ರಿಗೆ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಅದು ಈ ಕಡೆ ಸೈಡಲ್ಲಿ ಇತ್ತು, ಸ್ಪೇಸ್ನ ಉಳಿಸೋದಕ್ಕೋಸ್ಕರ ಅದನ್ನ ಆ ಕಡೆ ಶಿಫ್ಟ್ ಮಾಡಿಸ್ಕೊಂಡೆ. ಇಷ್ಟು ಕೆಲಸ ಇವತ್ತು ಫುಲ್ ಡೇ ಆಗೋಯ್ತು. ಅದಕ್ಕೆ ಪೇಂಟ್ ಕೂಡ ಮಾಡ್ಕೊಂಡೆ ಆಯ್ತಾ. ಇನ್ನು ನೈಟ್ ಊಟಕ್ಕೆ ಹೆಸರು ಕಾಳನ್ನ ನಾನು ನೆನೆಸಿಟ್ಟಿದ್ದೆ. ಅದನ್ನ ನಾಲ್ಕೈದು ವಿಷಲ್ ಬರ್ಸ್ಬಿಟ್ಟು ಸ್ವಲ್ಪ ಸಾಲ್ಟ್ನ ಹಾಕಿ ಮಿಕ್ಸ್ ಮಾಡ್ಕೊಂಡೆ. ಇದಕ್ಕೆ ಬೆಲ್ಲ ಹಾಕಿದ್ರು ಸೂಪರ್ ಆಗಿರುತ್ತೆ ಆಯ್ತಾ, ತರ ಪಾಯಸ ತರ. ಇದು ನನ್ನ ನೈಟ್ ಡಿನ್ನರ್ ಆಯ್ತಾ. ಡಿನ್ನರ್ ಎಲ್ಲ ಮುಗ್ದು 1 ಅವರ್ ಆದ್ಮೇಲೆ ನಾನು ಡಿಟಾಕ್ಸ್ ಡ್ರಿಂಕು ಅಂತ ಹೇಳಿ ಒಂದ್ ರೆಡಿ ಮಾಡ್ಕೊಂಡೆ. ಅದಕ್ಕೆ ಧನಿಯಾ, ಜೀರಿಗೆ, ಸ್ವಲ್ಪ ಮೆಂತ್ಯನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಇಟ್ಕೊಂಡು ಸ್ವಲ್ಪ ತಣ್ಣಗೆ, ಅಂದ್ರೆ ಉಗುರು ಬೆಚ್ಚಗಿರ್ಬೇಕಾದ್ರೆ ಒಂದ್ ಲೋಟದಷ್ಟು ಕುಡಿದ್ಬಿಡ್ತೀನಿ. ಇದನ್ನ ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಅಂತೂ ತುಂಬಾ ಕಡಿಮೆ ಆಗುತ್ತೆ. ಹಾಗೆ ಮೋಷನ್ ಪ್ರಾಬ್ಲಮ್ ಇದ್ರೂ ಕೂಡ ಇದರಿಂದ ಕಡಿಮೆ ಆಗುತ್ತೆ. ಇದು ನನ್ನ ಇವತ್ತಿನ ಫುಲ್ ಡೇ ಡಯೆಟ್ಟು. ಇದೇ ರೀತಿ ಒಂದೊಂದು ದಿನ ಒಂದೊಂದು ಥರ ಪ್ಲ್ಯಾನ್ಸ್ ಇರುತ್ತೆ. ಆ ನೆಕ್ಸ್ಟ್ ಪ್ಲ್ಯಾನ್ ಜೊತೆಗೆ ನಾನು ಮತ್ತೆ ಸಿಗ್ತೀನಿ. Thanks for watching. Bye and take care.